ಒಂದು ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಚಾಲನೆ ದುದ್ದ ಹೋಬಳಿಯ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ಐವತ್ತು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಸೌದೇನಹಳ್ಳಿ ಗ್ರಾಮದಲ್ಲಿ ಐವತ್ತು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯರವರು ಗುದ್ದಲಿ ಪೂಜೆ ನೆರವೇರಿಸಿದರು ಇದೇ ವೇಳೆ ಕನ್ನಹಟ್ಟಿ ಹಾಗೂ ಬಿಚ್ಚನಹಳ್ಳಿ ಗ್ರಾಮಗಳಲ್ಲಿ ಅನಭಾಗ್ಯ ಯೋಜನೆಯಡಿ ಹದಿನೈದು ಕೆಜಿ ಉಚಿತ ಅಕ್ಕಿ ವಿತರಿಸುವ ಪಡಿತರ ವಿತರಣೆ ಉಪ ಕೇಂದ್ರವನ್ನು ಉದ್ಘಾಟಿಸಲಾಯಿತು ಈ ಸಂದರ್ಭದಲ್ಲಿ ಆಹಾರ ಇಲಾಖೆ ನಿರೀಕ್ಷಕರಾದ ರೇವಣ್ಣ ಗ್ಯಾರಂಟಿ ಯೋಜನೆ ಸಮಿತಿಯ ನಿರ್ದೇಶಕರಾದ ಉದಯ್ ಉದಯಕುಮಾರ್ ಕೆಡಿಪಿ ಸದಸ್ಯರಾದ ರಮೇಶ್ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷರಾದ ಅಣ್ಣಯ್ಯ ಗ್ರಾಮದ ಮುಖಂಡರುಗಳು ಗ್ರಾಮಸ್ಥರು ಹಾಜರಿದ್ದರು ವರದಿ ಗಿರೀಶ್ ಎನ್ ಕೆ ಎಸ್ ಟಿವಿ ಫೋರ್ ಮಂಡ್ಯ ಮತ್ತೇನು ಸಪ್ ಆಯಿಂಟ್ ಮಾಡಿಕೊಟ್ಟಿರೋದಕ್ಕೆ ಮೊದಲನೇದಾಗಿ ಶೀರ್ಷಿದಾರರು ಮತ್ತು ರೇವಣ್ಣೆಲ್ಲರ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಇವರಿಗೆ ಧನ್ಯವಾದಗಳನ್ನು ಹೇಳಿದರು ಇಲ್ಲಿ ಆಗಿರೋದ್ರಿಂದ ಈಗ ಸಪ್ ಮಾಡಿರೋದ್ರಿಂದ ನೀವು ಎರಡು ಮೂರು ಕಿಲೋಮೀಟ್ರ್ ನೀವು ನಡ್ಕೊಂಡು ಹೋಗಿ ತಗೊಬಂದು ಅಕ್ಕಿ ಅಕ್ಕಿನ ತಗೊಬಂದು ದಣಿಬೇಕಾಗಿಲ್ಲ ಇವಾಗ ಇಲ್ಲೇ ನೀವುಗಳು ಅಕ್ಕಿಗಳನ್ನು ಅಕ್ಕಿನ ಮತ್ತು ಬೇರೆ ಏನೇ ಸವಲತ್ತುಗಳನ್ನು ಇಲ್ಲೇ ಪಡ್ಕೋಬೋದು ಇದು ಪ್ರತಿ ಗ್ರಾಮದಲ್ಲೂ ಆಗಬೇಕಾಗಿರೋಂಥ ಕೆಲಸ ಇದು ನಿಜವಾಗ ಏಕೆಂದರೆ ಎಲ್ಲ ಸುಮಾರು ವಯಸ್ಸಾದವರು ಅಂತೆಲ್ಲ ಇರ್ತಾರೆ ಯಾರು ಹೋಗಿ ಬೇರೆ ಬೇರೆ ಊರುಗಳಿಗೆ ತಗೊಂಡು ಬಂದು ಆಮೇಲೆ ಸುಮಾರು ಜನ ಅವರ ಕೆಲಸಕ್ಕೆ ಹೋಗ್ದೆ ಬೆಳಿಗ್ಗೆ ಸಾಯಂಕಾಲ ತನಕ ನಿಂತ್ಕೊಂಡು ಒಂದು ಸತಿ ಕಂಪ್ಯೂಟರ್ ಸಮಸ್ಯೆ ಇರ್ತದೆ ಸರ್ವರ್ ಹೊಡ್ಕಾಯ್ತಿಲ್ಲ ಅಂತ ಹೇಳ್ತೀವಿ ಬೆಳಗ್ಗೆಯಿಂದ ರಾತ್ರಿ ತನಕ ನಿಂತಿರ್ಬೇಕಾಯ್ತದೆ ಬೇರೆ ಊರಲ್ಲಿ ನಿಂತುಗಳ ಬಂದು ಇಲ್ಲಿ ಏನು ಕೆಲಸ ಮಾಡಿಕೊಡ್ಬೇಕಾಯ್ತದೆ ಅದು ಅದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀರಿ ಅದಾದಮೇಲೆ ಈ ಈ ಭಾಗದಲ್ಲಿ ಏನು ದುಡ್ಡ ಪಂಚಾಯಿತಿಯ ಭಾಗದಲ್ಲಿ ಸುಮಾರು ಕೆಲಸಗಳು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಕಾರ್ಯ ರಸ್ತೆಗಳಾಗಲಿ ಮೋರಿಗಳಾಗಲಿ ಇವುಗಳನ್ನೆಲ್ಲ ಕೆಲಸ ಶುರು ಮಾಡ್ತೀವಿ ಅದಕ್ಕೆ ನೀವೆಲ್ಲ ಸಹಕಾರ ಕೊಡಲಿ ಅಂತ ಕೊಡಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನನಗೆ ಬಂದು ಮಾತಾಡಿ ಭಾಗವಹಿಸಿ ಇಲ್ಲಿ ಈ ಇದನ್ನು ಉದ್ಘಾಟನೆ ಮಾಡಿರೋದಕ್ಕೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು